ನಾನು ಹಿಂದೂನೇ, ಹನುಮ ಮಾಲೆ ಹಾಕಿ ವ್ರತ ಮಾಡ್ತಿದ್ದೀನಿ. ಬಿಜೆಪಿ ನಾಯಕರಿಗೆ ಮಾತ್ರ ಹಿಂದೂ ಧರ್ಮ ಅನ್ನೋದು ಇಲ್ಲ. ಕಮಲ ನಾಯಕರ ವಿರುದ್ಧ ಸಚಿವ Shivaraj Tangadagi ವಾಗ್ದಾಳಿ ನಡೆಸಿದ್ದಾರೆ. ನೋಡಿ, ಅವರು ಕೂಡ ಈಗ ಹನುಮ ಮಾಲೆ ಹಾಕಿ ವ್ರತ ಮಾಡ್ತಾ ಇದ್ದಾರೆ. ಅವ್ರ ಮನೇಲಿ ಮಾಲಾಧಾರಿಗಳನ್ನು ಕರೆಸಿ ಪೂಜೆ ಪುನಸ್ಕಾರಗಳು ನಡೆಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಕಮಲ ನಾಯಕರಿಗೆ ಟಾಂಗ್ ಕೊಟ್ಟಿದ್ದಾರೆ. ನನಗೂ ಹಿಂದೂ ಧರ್ಮದ ಬಗ್ಗೆ ಅಪಾರ ಗೌರವವಿದೆ, ನೀವಷ್ಟೇ ಹಿಂದೂ ಅಲ್ಲ, ಗುತ್ತಿಗೆ ತೆಗೆದುಕೊಂಡಿಲ್ಲ ನೀವು. ಬಿಜೆಪಿಗರಿಗೆ ಹಿಂದೂ ಧರ್ಮ ಅಂದರೆ ಏನು ಅಂತಾನೆ ಗೊತ್ತಿಲ್ಲ. ಧರ್ಮ ಅಂದರೆ ರಾಜಕೀಯ ಪ್ರಚಾರ ಮಾತ್ರ ಅಂದುಕೊಂಡಿದ್ದಾರೆ ಬಿಜೆಪಿಯವರು. ಒಂದು ಸಾರಿ ಮೋಸ ಮಾಡಬಹುದು, ಪದೇ ಪದೇ ಮಾಡೋಕ್ಕಾಗಲ್ಲ. ಕೊಪ್ಪಳದಲ್ಲಿ ತಂಗಡಗಿ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ ಬಿಜೆಪಿ ನಾಯಕರ ವಿರುದ್ಧ. ನಾನು ಹಿಂದೂನೇ, ಹನುಮ ಮಾಲೆ ಹಾಕ್ತೀನಿ, ವ್ರತ ಮಾಡ್ತಿದ್ದೀನಿ. ಬಿಜೆಪಿಯವರಿಗೆ ಹಿಂದೂ ಧರ್ಮದ ಬಗ್ಗೆ ಗೊತ್ತಿಲ್ಲ, ರಾಜಕೀಯ ಚುನಾವಣೆಗೋಸ್ಕರ ಬಳಸ್ಕೊಳ್ಳೋದು ಮಾತ್ರ ಅವ್ರಿಗೆ ಗೊತ್ತು ಅಂತ ಟಾಂಗ್ ಕೊಟ್ಟಿದ್ದಾರೆ.
ಬಿಜೆಪಿ congress ನ ಏನದು congress ಸರ್ಕಾರ ಇದು ಹಿಂದುತ್ವದ ವಿರೋಧಿ ಸರ್ಕಾರ ಅಂತೇಳಿ ಟೀ ಪದೇ ಪದೇ ಟೀಕೆ ಮಾಡ್ತದೆ. ಅದರ ಇವತ್ತು ಅದರ ಬಿಜೆಪಿಗೆ ಟಾಂಗ್ ನೀಡುವ ನಿಟ್ಟಿನಲ್ಲಿ ಇಲ್ಲೊಬ್ಬರು ಸಚಿವರು ಏನಂದರೆ ಸತತವಾಗಿ ಹನುಮಮಾಲೆ ಧರಿಸುವ ಮೂಲಕ ಹಿಂದುತ್ವವನ್ನು ಬಿಜೆಪಿ ಗುತ್ತಿಗೆ ಪಡೆದಿಲ್ಲ, ಹಿಂದುತ್ವ ನಮ್ಮದೇ, ಸರ್ವಧರ್ಮವು ನಮ್ಮದೇ ಅನ್ನುವ ಮೂಲಕ ಇದೀಗ Shivaraj Tangadagi ಅವರು ಬಿಜೆಪಿ ವಿರುದ್ಧ ಹಿಂದುತ್ವನ ಅಸ್ತ್ರವನ್ನು ಪ್ರಯೋಗಿಸಿದ್ದಾರೆ. ಸ್ವತಃ ನಮ್ಮ ಜೊತೆ ಇವತ್ತು ಐದು ದಿನಗಳ ಕಾಲ ಹನುಮಮಾಲೆ ಧರಿಸುವಂತಹ ಸಚಿವರಾದ Shivaraj Tangadagi ಇದ್ದಾರೆ. ಅವ್ರು ಮಾತಾಡ್ಸ್ಕೊಂಡು ಹೋಗೋಣ. ಸರ್, ತಾವು ಕೂಡ ಏನಂದರೆ ಹಿಂದುತ್ವನ ಬಿಜೆಪಿ ಗುತ್ತಿಗೆ ಪಡೆದಿಲ್ಲ, ಸರ್ವಧರ್ಮ ನಮ್ಮದೇ, ಹಿಂದುತ್ವ ನಮ್ಮದೇ, ಹನುಮನು ನಮ್ಮದೇ ಅಂತ ಪದೇ ಪದೇ ಹೇಳ್ತಾ ಇದ್ದಾರೆ. ಈಗ ಐದು ದಿನಗಳ ಕಾಲ ತಾವು ಹನುಮವ್ರತ ಮಾಡ್ತಾ ಇದ್ದಾರೆ, ಏನು ಹೇಳ್ತಾರೆ ಈ ಬಗ್ಗೆ ಸರ್?
ನೋಡಿ, ನಾನು ಆಂಜನಾದ್ರಿ ಮತ್ತು ಆಂಜನೇಯನ ಭಕ್ತ. ನಾನು ಐದು ದಿವಸದವರೆಗೂ ಪ್ರತಿ ಮೂರನೇ ವರ್ಷ ಇದು ನಾನು ಮಾಲೆ ಹಾಕ್ತೀನಿ. ಐದು ದಿವಸನೂ ವ್ರತ ಮಾಡ್ತೀನಿ. ಮಾಲೆ ಹಾಕಿ ವ್ರತ ಮಾಡಲಾರ್ದ ನನ್ನಷ್ಟಕ್ಕೆ ನಾನು ಇರೋಂಥ ಕೆಲಸ ಮಾಡೋಂಗಿಲ್ಲ. ಐದು ದಿವಸ ನಾನು ವ್ರತ ಮಾಡ್ತೀನಿ. ವ್ರತ ಮಾಡಿ ಇಲ್ಲಿ ಪೂಜೆ ಎರಡು ಹೊತ್ತು ಪೂಜೆಯನ್ನು ಮಾಡುವಂಥದ್ದು, ಭಜನೆಯನ್ನು ಮಾಡುವಂಥದ್ದು. ನಿನ್ನೆ ನನ್ನ ಮನೆಯಲ್ಲಿ ನಾನು ಹನುಮನ ಹನುಮನ ಪೂಜೆಯನ್ನು ಮಾಡಿ ನನ್ನ ಕ್ಷೇತ್ರದಾಗಿರುವಂಥ ಎಲ್ಲ ಹನುಮ ಮಾಲಾಧಾರಿಣಿಗಳನ್ನು ಕರೆಸಿ ಅವ್ರ ಜೊತೆ ಅವ್ರಿಗೆ ಒಂದು ಪ್ರಸಾದವನ್ನು ಮಾಡಿಸುವಂಥ ಕೆಲಸ. ಅಂದರೆ ನಮಗೆಲ್ಲ ಒಂದು ಕಡೆ ಹಿಂದೂ ಧರ್ಮದಲ್ಲಿ ಈ ಮಾಲೆ ಹಾಕ್ಕೊಂಡವ್ರನ್ನ ಕರೆದು ಮನೆಯಲ್ಲಿ ಪೂಜೆ ಮಾಡಿಸಿ ಊಟ ಮಾಡಿಸಿದ್ದು, ಪ್ರಸಾದ ಮಾಡಿಸಿದ್ರೆ ಎಲ್ಲ ಒಂದು ಕಡೆ ನಮ್ಗೆ ಒಂದು ಪುಣ್ಯ ಬರುತ್ತೆ. ನಾನೊಂದು ಸತ್ಯ ಹೇಳ್ಬಿಡ್ತೀನಿ, ರಾಮನು ಮತ್ತು ಆಂಜನೇಯನು ಈ ಸತಿ ಬಿ ಜೆ ಪಿಯವರಿಗೆ ಶಾಪ ಕೊಡ್ತಾರೆ, ನೂರಕ್ಕೆ ನೂರು ಶಾಪ ಕೊಡ್ತಾರೆ. ನಾನು ಎದ್ದುಗಳನ್ನೇ ನಾನು ಭಗವಂತನ ಹತ್ರ ನಾವು ನಮಸ್ಕಾರನೂ ಮಾಡ್ತೀವಿ, ಪೂಜೆನೂ ಮಾಡ್ತೀವಿ, ಮಾಡಲೇಬೇಕು, ನಮ್ಮ ಧರ್ಮ ಅದು. ಈ ಮುಸ್ಲಿಮ್ಸು ನಮಾಜ್ ಮಾಡ್ತಾರೆ, ಅವ್ರ ಧರ್ಮ. ಕ್ರಿಶ್ಚಿಯನ್ಸು ಪ್ರೇಯರ್ ಮಾಡ್ತಾರೆ, ಅವ್ರ ಧರ್ಮ.
ಯಾರಿಗೂ ಯಾವ ಧರ್ಮಕ್ಕೂ ಅಡ್ ಅಡ್ಡತಡೆಗಳನ್ನು ಇಡುವಂಥ ಕೆಲಸ ಇಲ್ಲ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಅರಿವೇ ಇಲ್ಲ ಈ ಬಿ ಜೆ ಪಿಯವರಿಗೆ. ಆಯಿತು, ಹತ್ತು ವರ್ಷದಾಗ ನೀವೇನು ಕಾನೂನು ತಂದಿರಿ? ಯಾಕೆ ಹಿಂದೂಗಳನ್ನು ಈ ಇವತ್ತಿಗೂ ಹಿಂದೂಗಳ ಧರ್ಮ ಇದ್ರಾಗಿದೆ ಅಂತಂತ ಹೇಳ್ತೀರಲ್ಲ, ಕೇಂದ್ರದಾಗಿದ್ದು ಏನು ಗೆಣಸ್ಕರ್ದ್ರಾ ನೀವು? ಇವರಿಗೆ ಅಭಿವೃದ್ಧಿ ಮೇಲೆ ಚುನಾವಣೆ ಮಾಡಲಿಕ್ಕೆ ಇವ್ರ ಕಡೆಯಿಂದ ಸಾಧ್ಯ ಇಲ್ಲ. ಧರ್ಮದ ಹೆಸರೇ ಹೇಳ್ಬೇಕು. ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಡೇಂಜರ್ ಸರ್.
ಡೇಂಜರ್ ಸರ್ಕಾರ.
ಏನು ಡೇಂಜರ್ ಇದೆ? ನಮ್ಮ ಯಾವ ಪ್ರಧಾನಿ ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿಲ್ಲ. ಈ ದೇಶದ ಪ್ರಧಾನ ಮಂತ್ರಿಗಳು ಬಿ ಜೆ ಪಿಯವರಾದ ಮೇಲೆ ಇಬ್ಬರು ಹೋಗಿ ಭೇಟಿ ಕೊಟ್ಟು ಬಂದರು. ಒಂದು ಅಟಲ್ ಬಿಹಾರಿ ವಾಜಪೇಯಿ ಅವರು, ಒಂದು ಮೋದಿಯವರು. ಬಿರಿಯಾನಿ ತಿನ್ನಕ್ಕೆ ಹೋದವರು ಇವರು, ನಾವಲ್ಲ.
ಎಷ್ಟು ಅಂದ್ರೆ ಸಚಿವರಾದ Shivaraj Tangadagi ಹೊರತು ಏನೇ ಆಗಲಿ ಬಿ ಜೆ ಪಿಯವರಿಗೆ ಏನಂದ್ರೆ ಹಿಂದುತ್ವ ಗುತ್ತಿ ಪಡೆದಿಲ್ಲ, ನಾವೇ ಏನಂದ್ರೆ ಹಿಂದುತ್ವವನ್ನು ಸರ್ವಧರ್ಮ ನಮ್ಮದೇ, ಬಿ ಜೆ ಪಿ ಏನೋ ಹಿಂದುತ್ವ ನಮ್ಮದೇ ಅಂತ ಹೇಳಿ ಹೇಳಿರುವಂಥದ್ದು. ಒಟ್ಟಲ್ಲಿ ಜೈ ಶ್ರೀರಾಮನ್ ಕೂಗು ಮೂಲಕ ಈ ಬಾರಿ ಕೂಡ congress ಕೊಪ್ಪಳದ ಅರಳುತ್ತೆ ಅಂತ ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ರಾಜವಣಿ ಜೊತೆ ನಾಗರಾಜ, ಟಿ ಕೊಪ್ಪಳ.